ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ಒಂದು ಕುಗ್ರಾಮವಾಗಿದ್ದ ಸೊನ್ನಲಿಗೆಯನ್ನು ಪ್ರಸಿದ್ಧ ಭೂಕೈಲಾಸವಾಗಿ ಕಟ್ಟಿ ಬೆಳೆಸಿದ ಮಹಾನ್ ಕನಸುಗಾರ, ಕರ್ಮಯೋಗಿ, ಶಿಲ್ಪಿ ಸಿದ್ದರಾಮ ಶರಣರು ಕನ್ನಡ ನಾಡು ಕಂಡ ಒಬ್ಬ ಅಪರೂಪದ ಕಾಯಕ ತಪಸ್ವಿ. ಯೋಗಿಗಳ ಯೋಗಿ ಶಿವಯೋಗಿ ಸೊಡ್ಡಳ ಸಿದ್ದರಾಮನೊಬ್ಬನೇ ಯೋಗಿ. ಸೊಡ್ಡಳ ಬಾಚರಸರು ಸಿದ್ದರಾಮರನ್ನ ಕುರಿತು ಹೀಗೆ ಹೊಗಳಿದ್ದಾರೆ. ಬಸವೋತ್ತರ ದಿನಗಳ ಕಲ್ಯಾಣ ಕ್ರಾಂತಿಯ ಕೇಂದ್ರ ಬಿಂದುವಾಗಿದ್ದ ಸಿದ್ದರಾಮ ಶಿವಯೋಗಿಗಳು ವಚನಗಳ ಸಂರಕ್ಷಣೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದವರು. ಅವರೊಬ್ಬರು ಬಹುದೊಡ್ಡ ಶರಣ, ಕಾರಣಿಕ, ಯೋಗಿ ಮತ್ತು ಅನುಭಾವಿ. ಸಾಮಾಜಿಕ ಜವಾಬ್ದಾರಿಗಳನ್ನು ಅತ್ಯಂತ ಜತನದಿಂದ ಕೈಗೊಂಡು ಲೋಕ ಕಲ್ಯಾಣಾರ್ಥವಾಗಿ ಜೀವನದುದ್ದಕ್ಕೂ ಕಾಯಕವನ್ನೇ ಉಸಿರಾಗಿಸಿಕೊಂಡು ಮಾನವೀಯ ಮೌಲ್ಯಗಳಿಂದ ವ್ಯಷ್ಟಿಯಿಂದ ಸಮಷ್ಟಿಯನ್ನು ಬೆಸೆದ ಕೀರ್ತಿ ಇವರಿಗೆ ಸಲ್ಲುತ್ತೆ. ತಮ್ಮ ವಚನಗಳ ಮೂಲಕ ಶ್ರೇಷ್ಠ ಮಾನವೀಯ ಸಂವೇದನೆಗಳನ್ನು ಹಂಚಿ Vachana sahitya ಲೋಕಕ್ಕೆ ಒಂದು ಅದ್ಭುತವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಇವರದ್ದು ಅಪರೂಪದಲ್ಲೇ ಅಪರೂಪದ ವ್ಯಕ್ತಿತ್ವ. ಸಕಲ ಚರಾಚರ ಚೇತನವನ್ನ ಪ್ರೀತಿಸಿದ ತಾಯ್ತನ ಮತ್ತು ಹೆಂಗರುಳಿನ ಭಾವವಿದ್ದುದರಿಂದಲೇ ಪಶು ಪಕ್ಷಿ ಪ್ರಾಣಿಗಳಿಗಾಗಿ ಕೆರೆ ಕಟ್ಟೆ ಬಾವಿಗಳನ್ನು ತೋಡಿಸಿ, ದೇವಾಲಯಗಳನ್ನು ನಿರ್ಮಿಸಿ, ಅನ್ನ ಛತ್ರಗಳನ್ನು ನಿರಂತರವಾಗಿ ನಡೆಸುತ್ತಾ, ಸಕಲ ಜೀವರಾಶಿಗಳಿಗೆ ಸದಾ ಲೇಸನ್ನು ಬಯಸುತ್ತಾ ತಾವಿದ್ದ ಸೊನ್ನಲಿಗೆಯನ್ನು ಭೂಕೈಲಾಸವಾಗಿಸಿದ ಕೀರ್ತಿ ಸಿದ್ದರಾಮರಿಗೆ ಸಲ್ಲುತ್ತದೆ. ಮಲ್ಲಿಗೆ ಇರುವಾಗ ಮುಳ್ಯಾಕ ಮುಡಿಯೂತಿ, ಸೊಲ್ಲಾಪುರದಾಗ ಸಿದ್ರಾಮ, ಸೊಲ್ಲಾಪುರದಾಗ ಸಿದ್ರಾಮನಿರುವಾಗ ಕಲ್ಲಿಗ್ಯಾಕೆ ಕೈಯ ಮುಗಿಯೂತಿ. ಎಂತಹ ಅದ್ಭುತವಾದ ಜನಪದ ತ್ರಿಪದಿ. ಈ ತ್ರಿಪದಿಯನ್ನ ಕೇಳಿದಾಗಲೇ ಸಿದ್ದರಾಮರ ವ್ಯಕ್ತಿತ್ವ ಎಷ್ಟು ಎತ್ತರದಲ್ಲಿತ್ತು ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಸಿದ್ದರಾಮರು ಕಲ್ಯಾಣಕ್ಕೆ ಸ್ವಲ್ಪ ತಡವಾಗಿ ಬಂದರೂ ಕೂಡ ವೈವಿಧ್ಯಮಯವಾದ ವಚನಗಳನ್ನು ರಚನೆ ಮಾಡಿ ಅತ್ಯಂತ ಗಟ್ಟಿಯಾಗಿ ಶರಣ ಚಳುವಳಿಗೆ ಬಲುಬೇಗ ತಮ್ಮನ್ನ ಅರ್ಪಿಸಿಕೊಂಡರು. ಸೊನ್ನಲಾಪುರದಲ್ಲಿ ಮೊರಡಿಯ ಮುದ್ದೇಗೌಡ ಸುಗ್ಗವ್ವೆ ಪುಣ್ಯಗರ್ಭದಲ್ಲಿ ಮುದ್ದಿನ ಮಗನಾಗಿ ಸಿದ್ದರಾಮರು ಜನಿಸ್ತಾರೆ. ಚಿಕ್ಕ ವಯಸ್ಸಿನಿಂದಲೂ ಆಟ ಪಾಠಗಳಲ್ಲಿ ತೊಡಗದೆ ಪೂಜೆ ಧ್ಯಾನಗಳಲ್ಲೇ ಮಗ್ನನಾಗಿರುತ್ತಿದ್ದ ಸಿದ್ದರಾಮ ಯಾರೊಡನೆಯೂ ಸರಿಯಾಗಿ ಮಾತನಾಡ್ತಾ ಇರಲಿಲ್ಲ. ತಾನಾಗಿ ಬಂದು ತಿನ್ನದೆ ಉಣ್ಣದೆ ತನ್ನಲ್ಲಿ ತಾನು ಸದಾ ಮೌನಿಯಾಗಿರ್ತಾ ಇದ್ದ.
ತಂದೆ ತಾಯಿಗಳಿಗೆ ಇದೊಂದು ದೊಡ್ಡ ಚಿಂತೆಯಾಗಿ ಕಾಡಲಿಕ್ಕೆ ಆರಂಭ ಆಗುತ್ತೆ. ಸರಿ, ದನ ಕಾಯಲಿಕ್ಕೆ ಹೊಲಕ್ಕೆ ಕಳಿಸಿದ್ರೆ ಅಲ್ಲಿ ತನ್ನ ಸಮವಯಸ್ಸಿನ ಹುಡುಗರ ಜೊತೆ ಹಸಿವೆಯಾಗಿ ಉಣ್ಣಬಹುದು ಅಂತ ತಾಯಿ ಭಾವಿಸ್ಕೊಂಡು ಬುತ್ತಿ ಕಟ್ಟಿ ಹೊಲಕ್ಕೆ ಕಳಿಸ್ಕೊಟ್ರೆ, ಕಟ್ಟಿದ ಬುತ್ತಿಯನ್ನ ಸಂಗಡಿಗರಿಗೆ ತಿನ್ನಿಸಿ ತಾನು ಒಂದು ಮರದ ಕೆಳಗಡೆ ಏಕಾಂತವಾಗಿ ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ದ. ಪುರಾಣ ಕಥೆಯೊಂದರ ಪ್ರಕಾರ ಒಂದು ದಿನ ಸಿದ್ದರಾಮ ತನ್ನ ತಂದೆ ಬಿತ್ತಿದ ನವಣೆ ಹೊಲದಲ್ಲಿ ಪ್ರಕೃತಿ ವೀಕ್ಷಣೆ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಬಾಲಕ ಸಿದ್ದರಾಮನ ಭಕ್ತಿಯನ್ನ ಪರೀಕ್ಷೆ ಮಾಡಲಿಕ್ಕೆ ಪರಮಾತ್ಮನೇ ಜಂಗಮ ವೇಷದಲ್ಲಿ ಕಾಣಿಸ್ಕೊಳ್ತಾನೆ. ವಿಶಾಲವಾದ ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ, ಕೈಯಲ್ಲಿ ತಂಬೂರಿ. ಅವರನ್ನ ನೋಡು ನೋಡುತ್ತಲೇ ಹೋಗಿ ಕಾಲಿಗೆ ಎರಗ್ತಾನೆ. ಅವರಿಗೆ ಕಂಬಳಿಯನ್ನ ಹಾಸಿ ಕೂಡಿಸಿ ನವಣೆಯ ಅಕ್ಕಿಯನ್ನ ಬಿಡಿಸಿ ಒಂದು ಶುದ್ಧವಾದ ಎಲೆಗೆ ಹಾಕಿ ಆ ಜಂಗಮರಿಗೆ ತಿನ್ನಲಿಕ್ಕೆ ಕೊಡ್ತಾನೆ. ಆ ಜಂಗಮ ಅಷ್ಟಕ್ಕೆ ತೃಪ್ತಿಯಾಗದೆ, ನನಗೆ ಹಸಿವು ಹೆಚ್ಚಾಗಿದೆ ಕಂದ, ನೀನು ಮನೆಗೆ ಹೋಗಿ ಮಜ್ಜಿಗೆ ಮತ್ತು ಅಂಬಲಿಯನ್ನ ತಗೊಂಬರ್ತೀಯಾ ಅಂತ ಕೇಳ್ತಾರೆ. ಯಾವಾಗ ಜಂಗಮರು ನನಗೆ ಹೊಟ್ಟೆ ತುಂಬಿಲ್ಲ ಅಂತ ಹೇಳ್ತಾರೆ, ಆ ಮಾತುಗಳನ್ನು ಕೇಳಿದ ಕ್ಷಣವೇ ಓಹೋ ಅದಕ್ಕೇನಂತೆ, ನಾನು ಈಗಲೇ ಮನೆಗೆ ಹೋಗಿ ನಿಮಗೆ ಬೇಕಾದ್ದನ್ನು ತರ್ತೇನೆ ಅಂತ ಹೇಳಿ ಹೊರಟು ಸ್ವಲ್ಪ ತಡೆದು ಮತ್ತೆ ಹಿಂದಿರುಗಿ ಆ ಜಂಗಮರ ಮುಖವನ್ನೇ ನೋಡುತ್ತಾ, ನಾನು ಹೋಗಿ ಬರೋ ತನಕ ಇವರು ಇಲ್ಲೇ ಇರ್ತಾರೋ ಅಥವಾ ಎಲ್ಲಾದರೂ ಹೋಗ್ಬಿಡ್ತಾರೋ ಎನ್ನುವ ಅಳುಕಿನಿಂದ ತಮ್ಮ ಹೆಸರೇನು, ತಾವು ಎಲ್ಲಿಂದ ಬಂದ್ರಿ ಅಂತ ಕೇಳ್ತಾನೆ. ನನ್ನ ಹೆಸರು ಮಲ್ಲಯ್ಯ ಅಂತ, ನಾನು ಶ್ರೀಶೈಲದಿಂದ ಬಂದಿದ್ದೇನೆ. ಕೆಲವರು ಭಕ್ತಿ ಗೌರವಗಳಿಂದ ನನ್ನನ್ನು ಮಲ್ಲಿಕಾರ್ಜುನ ಅಂತಲೂ ಕರೀತಾರೆ ಎಂದು ಹೇಳಿದಾಗ ಆ ಮುದ್ದು ಕಂದ ಸಿದ್ದರಾಮ ನಾನು ಅಲ್ಲಿಗೆ ಬರಲೇ ಅಂತ ಕೇಳಿದಾಗ, ಮೊದಲು ನಿಮ್ಮ ಮನೆಗೆ ಹೋಗಿ ಅಂಬಲಿ ಮಜ್ಜಿಗೆ ತೆಗೆದುಕೊಂಡು ಬಾ, ಆಮೇಲೆ ನೀನು ಬರುವಿಯಂತೆ ಎಂದಾಗ ಓಡೋಡ್ಕೊಂಡು ಮನೆ ಕಡೆ ಹೊರಡ್ತಾನೆ. ಮನೆಗೆ ತಲುಪಿದ ಮರುಕ್ಷಣವೇ ಅಮ್ಮನನ್ನ ಕೂಗಿ ಕರೆದು ನನಗೆ ಅಂಬಲಿ ಮಜ್ಜಿಗೆ ಮಾಡಿಕೊಡಮ್ಮ ಅಂತ ಕೇಳಿದಾಗ, ಸದಾ ಮೌನಿಯಾಗಿ ಇದ್ದಂತಹ ನನ್ನ ಕಂದ ಇವತ್ತು ಮೌನ ಮುರಿದು ಮಾತಾಡ್ತಾ ಇದ್ದಾನಲ್ಲ ಅನ್ನುವ ಖುಷಿ ಸಂತೋಷದಿಂದ ತಾಯಿ ಸುಗ್ಗವ್ವ ಅಂಬಲಿ ಮಜ್ಜಿಗೆ ಮತ್ತು ಅದರ ಜೊತೆಗೆ ಮೊಸರನ್ನವನ್ನು ಮಾಡಿ ಕಳಿಸ್ಕೊಡ್ತಾಳೆ. ಅದನ್ನೆಲ್ಲ ತೆಗೆದುಕೊಂಡು ಬರೋದ್ರೊಳಗಡೆ ಮಲ್ಲಯ್ಯ ಅಲ್ಲಿ ಇರಲಿಲ್ಲ. ಹಾಸಿದ ಕಂಬಳಿ ಇತ್ತು. ಮಲ್ಲಯ್ಯ ಮಲ್ಲಯ್ಯ ಅಂತ ಕೂಗ್ತಾ ಅಲ್ಲಿದ್ದ ಗಿಡ ಮರಗಳ ಕೆಳಗೆ ಅಕ್ಕಪಕ್ಕದ ಪೊದೆಗಳಲ್ಲಿ ಹುಡುಕುತ್ತಾ ಕೊನೆಗೆ ಅಳುತ್ತ ಅಳುತ್ತಲೇ ಶ್ರೀಶೈಲದ ದಾರಿ ಹಿಡಿದು ಹೊರಟೇ ಬಿಟ್ಟ ಬಾಲಕ. ಮಾರ್ಗ ಮಧ್ಯದಲ್ಲಿ ಶ್ರೀಶೈಲದ ಯಾತ್ರೆಗೆ ಹೊರಟಿದ್ದ ಭಕ್ತರು ಆರ್ತನಾದ ಮೊರೆಯಿಡುತ್ತಾ ಅಳುತ್ತಲೇ ಏಕಾಂಗಿಯಾಗಿ ಸಾಕ್ತಾ ಇದ್ದಂತಹ ಆ ಮುದ್ದು ಬಾಲಕನನ್ನ ಸಮಾಧಾನ ಮಾಡಿ, ಏನಪ್ಪ ಯಾಕಪ್ಪ ಅಳ್ತಾ ಇದೀಯಾ ಅಂತ ಕೇಳಿದಾಗ, ನಾನು ಮಲ್ಲಯ್ಯನನ್ನ ನೋಡಬೇಕು ಎನ್ನುವ ತನ್ನ ಭಾವನೆಯನ್ನು ವ್ಯಕ್ತಪಡಿಸ್ತಾನೆ.
ಆಗ ಆ ಯಾತ್ರಿಕರು ಆ ಮಗುವನ್ನ ಸಮಾಧಾನ ಮಾಡಿ, ಅಯ್ಯೋ ಕಂದ, ಅದಕ್ಯಾಕಪ್ಪ ಅಳ್ತಾ ಇದೀಯಾ, ನಾವೆಲ್ಲರೂ ಕೂಡ ಅವನನ್ನೇ ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ, ನೀನು ನಮ್ಮೊಡನೆ ಬಾ ಅಂತ ಹೇಳಿ ಶ್ರೀಶೈಲಕ್ಕೆ ಕರೆದುಕೊಂಡು ಹೋಗಿ ಮಲ್ಲಿಕಾರ್ಜುನ ದೇಗುಲದ ಒಳಗೆ ಇರತಕ್ಕಂತಹ ಶಿವಲಿಂಗವನ್ನ ತೋರಿಸಿ, ಇವನೇ ಕಣಪ್ಪ ನಿನ್ನ ಮಲ್ಲಯ್ಯ ಅಂತ ಹೇಳಿದಾಗ ಸಿದ್ದರಾಮ ಮತ್ತಷ್ಟು ದುಃಖಿತನಾಗಿ, ಇವನು ಮಲ್ಲಯ್ಯ ಅಲ್ಲ, ಇವನು ಕಲ್ಲಯ್ಯ, ನನಗೆ ಮಲ್ಲಯ್ಯ ಬೇಕು ಅಂತ ಹೇಳಿ ಅಲ್ಲಿಂದ ಹೊರ ನಡೆದು ಶ್ರೀಶೈಲವನ್ನೆಲ್ಲ ಅಲೆದಾಡಿ ಕೊನೆಗೆ ಕಾಣದಾದಾಗ ನಾನು ಮಲ್ಲಯ್ಯನನ್ನ ನೋಡಲೇಬೇಕು ಎನ್ನುವ ಉತ್ಕಟ ಇಚ್ಛೆಯಿಂದ ಕೂಗ್ತಾನೆ, ಗೋಳಿಡ್ತಾನೆ. ಕೊನೆಗೆ ಕಾಣದೇ ಹೋದಾಗ ರುದ್ರಗಮರಿಯ ಮೇಲೆ ನಿಂತ್ಕೊಂಡು, ನಾನು ಮಲ್ಲಯ್ಯನನ್ನ ನೋಡ್ಲಿಲ್ಲ ಅಂತ ಹೇಳಿದ್ರೆ ಈ ಕ್ಷಣದಲ್ಲೇ ಇಲ್ಲಿಂದ ಹಾರಿ ನಾನು ಬಿದ್ದು ಪ್ರಾಣ ಬಿಟ್ಬಿಡ್ತೇನೆ ಅಂತೇಳಿ ಹಾರ್ಲಿಕ್ಕೆ ಮುಂದಾಗ್ತಾನೆ. ಅಲ್ಲಿ ಮಲ್ಲಯ್ಯನ ನಿಜ ದರ್ಶನವಾಗ್ತದೆ. ಆಗ ಸಿದ್ದರಾಮ ಸಂತೋಷದಿಂದ ನಾನು ಇಲ್ಲೇ ಇದ್ದು ಬಿಡ್ತೇನೆ, ನಾನು ಇನ್ನೆಲ್ಲೂ ಹೋಗೋದಿಲ್ಲ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಬೇಡ ಕಂದ, ನೀನು ಸೊನ್ನಲಾಪುರಕ್ಕೆ ಹೋಗಬೇಕು, ಶಿವನ ಸಾಕ್ಷಾತ್ಕಾರ ಆಗಬೇಕಾದ್ರೆ ನೀನು ಸಾಧಕನಾಗಬೇಕು, ನಿನ್ನಿಂದ ಲೋಕ ಕಲ್ಯಾಣ ಕಾರ್ಯಗಳು ನಡಿಬೇಕು ಅಂತ ಆತನಿಗೆ ತಿಳಿ ಹೇಳ್ತಾರೆ. ಊರಿಗೆ ಹಿಂತಿರುಗಿ ದುಃಖದಲ್ಲಿರ್ತಕ್ಕಂತಹ ನಿನ್ನ ತಂದೆ ತಾಯಿಗಳನ್ನು ಸಮಾಧಾನಪಡಿಸು, ಊರಿಗೆ ಉಪಕಾರವಾಗುವಂತಹ ಕೆಲಸಗಳನ್ನು ಮಾಡು, ನಿನ್ನ ಕೆಲಸದಲ್ಲಿಯೇ ನೀನು ಶಿವನನ್ನ ಕಾಣಲು ಸಾಧ್ಯ. ಬೇಕಾದರೆ ನಿನ್ನ ಊರಿನಲ್ಲಿಯೇ ಮಲ್ಲಿನಾಥನ ದೇವಾಲಯವನ್ನು ನಿರ್ಮಾಣ ಮಾಡಿ ಪೂಜೆ ಮಾಡು ಅಂತ ಹೇಳಿ ಕಳಿಸ್ಕೊಡ್ತಾರೆ. ಅವರ ಮಾತಿನಿಂದ ಪ್ರಭಾವಿತನಾದ ಸಿದ್ದರಾಮ ಊರಿಗೆ ಹಿಂತಿರುಗಿ ಬಂದು ತನ್ನ ತಂದೆ ತಾಯಿಗಳೊಂದಿಗೆ ನೆಲೆಸ್ತಾನೆ. ಊರಿನ ಜನರನ್ನ ಸೇರಿಸ್ಕೊಂಡು ಹೊಲ ತೋಟಗಳನ್ನು ಮಾಡ್ತಾನೆ, ಬಾವಿ ತೆಗೆಸ್ತಾನೆ, ದೇವಾಲಯಗಳನ್ನು ಕಟ್ಟಿಸ್ತಾನೆ. ತನಗೆ ಇಷ್ಟ ದೈವವಾದ ಕಪಿಲ ಸಿದ್ಧ ಮಲ್ಲಿನಾಥನನ್ನು ಲಿಂಗದ ರೂಪದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾನೆ, ಹೂದೋಟವನ್ನು ಮಾಡಿಸ್ತಾನೆ. ಊರವರ ಸಕಲ ಪ್ರಾಣಿ ಪಕ್ಷಿಗಳ ಉಪಯೋಗಕ್ಕೆ ಅಂತ ಹೇಳಿ ಕೆರೆ ಕಟ್ಟೆ ಬಾವಿಗಳನ್ನು ಕಟ್ಟಿಸ್ತಾನೆ. ಸಿದ್ದರಾಮರ ಸಾಮಾಜಿಕ ಕಾರ್ಯಗಳು ಒಂದಲ್ಲ ಎರಡಲ್ಲ. ಹಾವು ಕಚ್ಚಿ ಒದ್ದಾಡ್ತಾ ಇದ್ದವರು, ಅನಾರೋಗ್ಯಕ್ಕೆ ತುತ್ತಾದವರು, ದಾರಿಯಲ್ಲಿ ಅನಾಥ ಶವವಾಗಿ ಬಿದ್ದವರನ್ನ ಅನೇಕ ಶರಣರು ಸಿದ್ದರಾಮರ ಬಾಗಿಲಿಗೆ ತಂದು ಹಾಕೋಗ್ಬಿಡ್ತಿದ್ರಂತೆ. ಅಂಥವರನ್ನ ಉಪಚರಿಸುವ, ಅವರ ಕ್ರಿಯಾವಿಧಿಗಳನ್ನು ಪೂರ್ಣಗೊಳಿಸುವ ಜವಾಬ್ದಾರಿಯನ್ನು ಸಿದ್ದರಾಮರು ಮುಖ್ಯ ಕಾಯಕವನ್ನಾಗಿ ಮಾಡಿಕೊಂಡಿದ್ರು. ಹೀಗೆ ಸೊನ್ನಲಾಪುರದಲ್ಲಿ ಸಿದ್ದರಾಮರ ಜನಪರ ಕಾರ್ಯಗಳಿಗೆ ಕೊನೆ ಮೊದಲಿರಲಿಲ್ಲ. ಇವೆಲ್ಲದರ ಜೊತೆಗೆ ಆ ಊರಿನಲ್ಲಿ ನಿತ್ಯ ದಾಸೋಹದ ಕಾರ್ಯವನ್ನು ಊರಿನವರ ಸಹಯೋಗದಿಂದ ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಾ ಇದ್ರು. ಹೀಗಿರಬೇಕಾದ್ರೆ ಮತ್ತೊಂದು ಪವಾಡ ಸದೃಶ ಘಟನೆ ಸಿದ್ದರಾಮರ ಬದುಕಿನಲ್ಲಿ ನಡೆದೇ ಬಿಡುತ್ತೆ. ಅಮುಗೆ ದೇವಯ್ಯ ಮತ್ತು ರಾಯಮ್ಮ ಎನ್ನುವ ಶಿವಭಕ್ತ ದಂಪತಿಗಳು ಸೊನ್ನಲಿಗೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಇಷ್ಟಲಿಂಗಾರಾಧನೆಯಲ್ಲಿ ನಂಬಿಕೆಯುಳ್ಳ ಈ ದಂಪತಿಗಳದ್ದು ನೇಯ್ಗೆಯ ವೃತ್ತಿ.
ಸಿದ್ದರಾಮ ಹೇಳಿ ಕೇಳಿ ಆ ಊರಿನ ಯಜಮಾನ. ಅವನ ಇಷ್ಟ ದೈವವಾದ ಮಲ್ಲಿಕಾರ್ಜುನನ ಜಾತ್ರೆಗೆ ಅಂತ ಹೇಳಿ ಊರಿನವರಿಗೆಲ್ಲ ಭತ್ತ ಕೊಟ್ಕೊಡ್ಬೇಕು ಅಂತ ಹೇಳಿ ಎಲ್ಲರ ಮನೆಗಳಿಗೆ ಭತ್ತವನ್ನು ಕಳಿಸ್ಕೊಡ್ತಾನೆ. ಅಮುಗೆಯ ದಂಪತಿಗಳು ಇಷ್ಟಲಿಂಗದಲ್ಲಿ ನಂಬಿಕೆ ಉಳ್ಳವರು, ಲಿಂಗಧಾರಿಗಳಾಗಿದ್ದವರು. ಸಿದ್ದರಾಮ ಲಿಂಗವನ್ನ ಧರಿಸಿರದೆ ಕರ್ಮ ಸಿದ್ಧಾಂತದಲ್ಲಿ ನಂಬಿಕೆಯನ್ನಿಟ್ಟಿದ್ದಂತಹ ಭವಿ. ಭವಿಯು ಹೇಳಿದ ಕೆಲಸವನ್ನ ಮಾಡುತ್ತಾ ಕುಳಿತರೆ ನಮ್ಮ ಕಾಯಕದ ಗತಿಯೇನು, ನಮ್ಮ ಇಷ್ಟಲಿಂಗದ ಗತಿಯೇನು, ದಾಸೋಹದ ಗತಿಯೇನು ಎನ್ನುವ ಚಿಂತೆ ಈ ದಂಪತಿಗಳಿಗೆ ಉಂಟಾಗತ್ತೆ. ಅದಕ್ಕಾಗಿ ಅವರು ಲಿಂಗವಿಲ್ಲದ ಭವಿಯ ಸೇವೆಯನ್ನು ನಾವು ಮಾಡಲಾರೆವು ಅಂತ ಭತ್ತವನ್ನ ಮರಳಿ ಕಳಿಸ್ಕೊಟ್ಬಿಡ್ತಾರೆ. ಇದರಿಂದ ಸಿಟ್ಟಿಗೆದ್ದ ಸಿದ್ದರಾಮ ಹೇಳಿದ ಕೆಲಸವನ್ನ ಮಾಡದವರು ಊರು ಬಿಡಬೇಕಾಗುತ್ತೆ ಅನ್ನುವ ಎಚ್ಚರಿಕೆಯ ಮಾತನ್ನು ಹೇಳಿ ಕಳಿಸ್ತಾನೆ. ಸಿದ್ದರಾಮನನ್ನು ಕರ್ಮಯೋಗದ ಭವಿ ಎಂದು ಬಗೆದು ಊರು ಬಿಡಲು ನಿರ್ಧಾರ ಮಾಡ್ತಾರೆ. ದಂಪತಿಗಳಿಬ್ಬರು ನಿತ್ಯಕ್ಕೆ ಬೇಕಾದ ಸಾಮಾನುಗಳೆಲ್ಲವನ್ನ ಮೂರು ಗಂಟುಗಳನ್ನಾಗಿ ಮಾಡಿಕೊಂಡು ತಲಾ ಒಂದೊಂದನ್ನು ಹೊತ್ತುಕೊಂಡು ಉಳಿದ ಒಂದು ಗಂಟನ್ನು ಯಾರು ಹೊತ್ತುಕೊಳ್ಬೇಕು ಎನ್ನುವ ಸಮಸ್ಯೆ ಎದುರಾಗುತ್ತೆ. ಆಪತ್ತಿನಲ್ಲಿ ಆದವನೇ ನೆಂಟ ಎನ್ನುವಂತೆ ಶಿವರೂಪಿಯಾದ ಜಂಗಮನೊಬ್ಬ ಬಂದು ಆ ಗಂಟನ್ನ ಹೊತ್ಕೊಳ್ತಾನೆ. ಮೂವರು ನಡೆದುಕೊಂಡು ಪಕ್ಕದ ಶಿವಪುರ ಎನ್ನುವ ಗ್ರಾಮದಲ್ಲಿ ಹೋಗಿ ನೆಲೆಸ್ತಾರೆ. ಮಾರನೆಯ ದಿನ ಅವರು ಊರು ಬಿಟ್ಟ ಸುದ್ದಿಯನ್ನ ತಿಳಿದ ಸಿದ್ದರಾಮ ಅವರ ಬಗ್ಗೆಯೇ ಯೋಚನೆಯನ್ನ ಮಾಡ್ತಾ ತನ್ನ ಇಷ್ಟ ದೈವವಾದ ಮಲ್ಲಿಕಾರ್ಜುನನಿಗೆ ಪೂಜೆ ಮಾಡಲಿಕ್ಕೆ ಬರ್ತಾನೆ. ಲಿಂಗಕ್ಕೆ ಅಭಿಷೇಕ ಮಾಡಲಿಕ್ಕೆ ಹೋದಾಗ ತಲೆಯನ್ನು ಮುಟ್ಟಬೇಡ, ಗಂಟು ಹೊತ್ತು ತಲೆಯಲ್ಲಿ ಗಾಯ ಆಗಿದೆ ಎನ್ನುವ ಒಂದು ಧ್ವನಿ ಕೇಳಿಸುತ್ತೆ. ಯಾರ ಗಂಟು ಎಂದು ಸಿದ್ದರಾಮನು ತನ್ನಲ್ಲಿ ತಾನು ಪ್ರಶ್ನೆ ಮಾಡಿಕೊಳ್ಳಲು ಅಮುಗೆ ದೇವಯ್ಯಗಳ ಮೂಟೆಯನ್ನು ಹೊತ್ತು ಹಾದದ್ದು ಎನ್ನುವ ಉತ್ತರ ಅಲ್ಲಿಂದ ಬರುತ್ತೆ. ತಕ್ಷಣ ಸಿದ್ದರಾಮನಿಗೆ ಅಮುಗೆ ದಂಪತಿಗಳು ಎಂತಹ ಶಿವಭಕ್ತರೆಂದು ಅರಿವಾಗ್ತದೆ. ಅವರನ್ನು ಹುಡುಕಿಕೊಂಡು ಶಿವಪುರಕ್ಕೆ ಬಂದು ತಿರುಗಿ ನೀವು ಸೊನ್ನಲಾಪುರಕ್ಕೆ ಬರಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಆದರೆ ಅದಕ್ಕೊಪ್ಪದ ಆ ದಂಪತಿಗಳು ಅಲ್ಲಿಂದ ಕಲ್ಯಾಣಕ್ಕೆ ಹೊರಟೋಗ್ಬಿಡ್ತಾರೆ. ಸಿದ್ದರಾಮನೋ ಹೇಳಿ ಕೇಳಿ ಒಬ್ಬ ಅಪ್ರತಿಮ ಶಿವಭಕ್ತ. ಕರ್ಮ ಮಾರ್ಗದಲ್ಲಿ ಶಿವನನ್ನು ಕಾಣುತ್ತಾ ಮಲ್ಲಿಕಾರ್ಜುನನಿಗೆ ಒಂದು ದೇವಾಲಯವನ್ನು ಕಟ್ಟಿ ಸೊನ್ನಲಿಗೆಯನ್ನು ಸಾಕ್ಷಾತ್ ಶ್ರೀಶೈಲವನ್ನಾಗಿ ಮಾಡಬೇಕೆನ್ನುವ ಹೆಬ್ಬಯಕೆಯನ್ನು ಹೊಂದಿರ್ತಾನೆ. ಸಂಸಾರ ತ್ಯಜಿಸಿದ್ದರೂ ಸಾರ್ವಜನಿಕ ಕಾರ್ಯಗಳನ್ನು ಮೈಮೇಲೆ ಹೊತ್ತುಕೊಂಡು ಕೀರ್ತಿ ಲಾಲಸೆಯಿಂದ ತಾನು ತನ್ನದು ಎನ್ನುವ ಅಹಂಕಾರವನ್ನು ಬೆಳೆಸಿಕೊಂಡು ಅಜ್ಞಾನದಲ್ಲಿ ಸಿಕ್ಕಿಬಿದ್ದಿರುವ ಸಿದ್ದರಾಮನನ್ನು ಎಚ್ಚರಿಸಿ ಕಲ್ಯಾಣಕ್ಕೆ ಕರ್ಕೊಂಬರಬೇಕು ಅಂತ ಹೇಳಿ ಅಮುಗೆ ರಾಯಮ್ಮ ಮತ್ತು ದಂಪತಿಗಳು Allamaprabhu ಗಳಲ್ಲಿ ವಿನಂತಿಸಿಕೊಳ್ತಾರೆ. ಸ್ವತಃ ಸಿದ್ದರಾಮನೇ ತನ್ನದೊಂದು ವಚನದಲ್ಲಿ ನಿಷ್ಠಾ ಮಹೇಶ್ವರನೆನಿಪ ಅಮುಗೆ ದೇವಯ್ಯಗಳಿಂದ ಪ್ರಭುದೇವರೆಂಬ ಅನಾದಿ ಜಂಗಮವ ಕಂಡೆ ಎಂದು ಪ್ರಸ್ತಾಪ ಮಾಡಿದ್ದಾರೆ. ಅವರಿಚ್ಛೆಯಂತೆ ಅಲ್ಲಮರು ಸಿದ್ದರಾಮನ ಕರ್ಮಭೂಮಿಗೆ ತೆರಳುತ್ತಾರೆ. ಆತ್ಮೀಯ ಶರಣ ಬಂಧುಗಳೇ, Allamaprabhu ಗಳ ಮತ್ತು ಸಿದ್ದರಾಮರ ಮನೋಜ್ಞವಾದ ಹಾಗೂ ಯಾರೂ ಮರೆಯಲಾಗದ ಅದ್ಭುತ ಸಂಭಾಷಣೆಯನ್ನ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ತರ್ತೇನೆ. ಇದುವರೆಗೆ ನಮ್ಮ ಸಿಂಗಪುರ ಯೂಟ್ಯೂಬ್ ಕನ್ನಡ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಶರಣು ಶರಣಾರ್ಥಿಗಳು.